Hi hello friends, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಈಗ ಟೈಮ್ ಆಲ್ಮೋಸ್ಟ್ ಎಂಟು ಗಂಟೆ ಆಗಿದೆ, ಟೈಮ್ ನೋಡ್ಬೋದು. ಸೊ ಇವತ್ತು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ದೆ, ಚಿತ್ರಾನ್ನ ಮಾಡಿದ್ದೆ. ಗಗನ ತಿಂದೇ ಹೋದ್ಲು. ಯಾಕಂದರೆ ಇವತ್ತು ಏನು ಸ್ಕೂಲಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇದೆಯಂತೆ. ಸೊ ಅದಕ್ಕೋಸ್ಕರದಿಂದ ವ್ಯಾನಿಗೆ ಹೋಗೋದಿಲ್ಲ, ಹೋಗ್ಬಿಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಸೊ ರೆಡಿ ಆಗಿದ್ದಾಳೆ. ಮತ್ತು ಇವತ್ತು ಬಂದ್ಬಿಟ್ಟು ನಾನು ಏಕಾದಶಿ ವ್ರತ ಮಾಡಬೇಕು ಅಂದ್ಕೊಂಡಿದ್ದೀನಿ, ಪೂಜೆಗಳು ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಯಾವ ರೀತಿ ಮಾಡ್ತೀನಿ ಏನು ಅನ್ನೋದನ್ನು ಕಂಪ್ಲೀಟಾಗಿ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಹೊಸಬ್ರನ್ನ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು, ಕಂಪ್ಲೀಟ್ ಕೆಲಸನ ಮುಗಿಸಿದೆಲ್ಲ ಆಯಿತು. ಇನ್ನು ಬಂದು ಸ್ವಲ್ಪ ತುಳಸಿ ಬೇಕು ತೊಗೊಂಡು ಬಂದಮೇಲೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ರೀತಿ ವ್ರತ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಯೋಗ ಡೇನ ಗಗನ? ಇವತ್ತು ಯೋಗ ಡೇ ಅಂತೆ. ಸೊ ಮ್ಯಾಟು ಇದನ್ನೆಲ್ಲ ತೊಗೊತಾ ಇದ್ದಾಳೆ, ಈಗ ರೆಡಿ ಆಗಿದ್ದಾಳೆ ನೋಡ್ಬೋದು. ಈಗ ಹೋಗಿ ಬಿಟ್ಬಿಟ್ಟು ಬರಬೇಕು. ಇದು ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ಆಯಿತು, ಕೆಲಸ ಎಲ್ಲ ಮುಗಿಸಿದೆಲ್ಲ ಆಯಿತು. ಈಗ ಬಂದು ಇನ್ನೇನು ಪೂಜೆ ಮಾಡಬೇಕು. ಸೊ ಯಾವ ರೀತಿ ವ್ರತ ಮಾಡ್ತೀನಿ ಅನ್ನೋದನ್ನು ಕಂಪ್ಲೀಟಾಗಿ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಇವತ್ತಿನ ಬ್ಲಾಗ್. ಬಾ. ಸೊ ಗಗನನ ಬಿಟ್ಬಿಟ್ಟು ಬಂದೆ. ಈಗ ಅತ್ತೆ ಹೂವೆಲ್ಲ ಕಿತ್ತಿಟ್ಟಿದ್ರು, ನಾನು ತುಳಸಿ ಎಲ್ಲ ತೊಗೊಂಬಂದೆ. ಸೊ ಈಗೆಲ್ಲ ಪೂಜೆಗೆ ರೆಡಿ ಮಾಡ್ಕೊಡೋಣ ಅಂತಂದ್ಬಿಟ್ಟು ಏಕಾದಶಿ ವ್ರತ ಮಾಡೋಣ ಅಂತ ಅಂದ್ಬಿಟ್ಟು ಇದು ಫಸ್ಟು ವ್ರತ ನಂದು, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಸೊ ಏನಕ್ಕೆ ಅಂತಂದರೆ ನಾನು ಅಂದ್ಕೊಂಡಿದ್ದೆ ಮಾಡಬೇಕು ಅಂತಂದ್ಬಿಟ್ಟು. ಸೊ ಎಷ್ಟು ದಿವಸ ಸಾಧ್ಯನೋ ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ರೀತಿ ಇದು ಏಕಾದಶಿ ವ್ರತ ಮಾಡ್ತೀನಿ ಅಂತಂದರೆ, ನಾನು ತಿಳ್ಕೊಂಡಿರೋವಂಥದ್ದು ತಿಂಗಳಲ್ಲಿ ಎರಡು ಸತಿ ಬರುತ್ತೆ, ಎರಡು ದಿನವೂ ಮಾಡ್ಬೋದು, ಇಲ್ಲಾಂದರೆ ತಿಂಗಳಲ್ಲಿ ಒಂದು ಸತಿ ಬರೋವಂಥ ಏಕಾದಶಿನೂ ಮಾಡ್ಬೋದು. ನಾನು ತಿಂಗಳಲ್ಲಿ ಒಂದು ಸತಿನ ತೊಗೊಂಡಿದ್ದೀನಿ. ಆವತ್ತಿನ ದಿನ ಹೆಂಗೆ ನಾನು ಪೂಜೆ ಮಾಡ್ತೀನಿ ಅಂತಂದರೆ, ಹಿಂದಿನ ದಿನವೇ ದೇವ್ರ ಫೋಟೋ ಎಲ್ಲ ಒರೆಸಿ, ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿರ್ತೀನಿ. ನೆಕ್ಸ್ಟ್ ಡೇ ನಾವು ಏಕಾದಶಿ ಮಾಡಿದಾಗ ರಾಘವೇಂದ್ರ ಸ್ವಾಮಿ ಫೋಟೋ ವಿಗ್ರಹ ಎಲ್ಲ ಕ್ಲೀನಾಗಿ ಎಲ್ಲ ಒರೆಸಿ ತೊಳೆದು ಗಂಧ ಇಟ್ಟು ತುಳಸಿನ ಇಡಬೇಕು. ಯಾವುದೇ ರೀತಿ ನಾವು ಇಲ್ಲಿ ಹೂವು ಬಳಸಬಾರ್ದು. ಸೊ ತುಳಸಿ ಅಷ್ಟೇ ಇಡಬೇಕಾಗತ್ತೆ. ಸೊ ಇಷ್ಟು ಇಡ್ತೀನಿ. ದೀಪಕ್ಕೆ ತುಪ್ಪ ಹಾಕಿ ಅಂಟಿಸ್ಬೇಕು. ಮತ್ತು ನೆಕ್ಸ್ಟು ಯಾವುದೇ ರೀತಿ ನೈವೇದ್ಯಕ್ಕೆ ಏನೂ ಇಡೋಂಗಿಲ್ಲ ಆವತ್ತಿನ ದಿವಸ. ಯಾಕಂದರೆ ಆವತ್ತಿನ ದಿವಸ ರಾಯರು ಉಪವಾಸ ಇದ್ದು ಧ್ಯಾನ ಮಾಡ್ತಾಯಿರ್ತಾರೆ. ಸೊ ಅದಕ್ಕೋಸ್ಕರದಿಂದ ಯಾವುದೇ ರೀತಿ ನಾವು ನೈವೇದ್ಯಕ್ಕೆ ಇಡೋಂಗಿಲ್ಲ. ಒಂದು ಗ್ಲಾಸಲ್ಲಿ ನೀರಿಟ್ಟು ತುಳಸಿ ಹಾಕಿಟ್ರೆ ಸಾಕು. ಈ ಥರ ನಾವು ರೆಡಿ ಮಾಡ್ಕೊಬೇಕಾಗತ್ತೆ. ತುಪ್ಪದ ದೀಪನೇ ಅಂಟಿಸ್ಬೇಕಾಗತ್ತೆ.
ಈ ವ್ರತ ಮಾಡೋದ್ರಿಂದ ನಾವೇನು ಅಂದ್ಕೊತೀವೋ ಅದೆಲ್ಲ ಆಗುತ್ತೆ ಅನ್ನೋದು ನಂಬಿಕೆ. ಯಾಕಂದರೆ ರಾಯರನ್ನ ನಂಬಿದವರು ಯಾವತ್ತೂ ರಾಯರು ಕೈ ಬಿಟ್ಟಿಲ್ಲ. ಸೊ ಅದೇ ರೀತಿ ನಾನು ಮನಸ್ಸಲ್ಲಿ ಏನೋ ಅಂದ್ಕೊಂಡು ಪೂಜೆನ ಶುರು ಮಾಡಿದ್ದೀನಿ. ನೋಡೋಣ ಎಲ್ಲೋಗಿ ತಲುಪುತ್ತೆ ಅಂತಂದ್ಬಿಟ್ಟು. ಸೊ ಈಗ ಹೂವನ್ನೆಲ್ಲ ಫೋಟೋಸ್ಗೆಲ್ಲ ಇಟ್ಕೊತಾ ಇದ್ದೀನಿ. ಯಾಕಂದರೆ ಎಲ್ಲ ರೆಡಿ ಮಾಡಿ ಈ ಥರ ಇಟ್ಟಾಗ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇಲ್ಲಿ ನೋಡ್ಬೋದು, ರಾಯರಿಗೆ ಈ ಥರ ರೆಡಿ ಮಾಡಿ ಇಟ್ಟಿದ್ದೀನಿ. ಮನೇಲಿ ದೇವ್ರ ಫೋಟೋಗಳೆಲ್ಲ ಹೀಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ನಮ್ಗೆ ಏನಾನ ಬುಕ್ ಓದಬೇಕು ಅಂದರೆ ಬುಕ್ ಓದ್ಬೋದು, ಇಲ್ಲ ಧ್ಯಾನ ಮಾಡ್ಕೊಬೇಕು, ರಾಯರದು ಶ್ಲೋಕ ಹೇಳ್ಕೊಂಡು ಧ್ಯಾನನ ಮಾಡ್ಕೊಬೋದು. ನಾನು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊತೀನಿ. ಎಷ್ಟು ಸತಿ ಆಗುತ್ತೋ ಅಷ್ಟು ಸತಿ ಹೇಳ್ತೀನಿ. ಸೊ ದೀಪ ಅಂಟಿಸಿ ಪೂಜೆನ ಶುರು ಮಾಡ್ತೀನಿ. ಸೊ ಉಪವಾಸ ಇರೋದು ಹೇಗೆ ಅಂತಂದರೆ, ಇಡೀ ದಿನ ಉಪವಾಸ ಇರಬೇಕಾಗತ್ತೆ. ಸೊ ಬೇಕು ಅಂದರೆ ಇರೋಕ್ಕಾಗಲ್ಲ, ಹಾಗೆ ಪೂಜೆ ಮಾಡ್ಬೋದು ಅಂತಂದರೆ ನಾವು ನೀರು ಕುಡಿಬೋದು. ಇಲ್ಲ ಏನು ಉಪವಾಸ ಅಂತಂದರೆ ಹೇಗೆ ಅಂದರೆ, ಸ್ಟೋವ್ ಮೇಲೆ ಏನು ಬೇಯಿಸಿರಬಾರ್ದು. ಅಲ್ಲ, ಅಕಸ್ಮಾತ್ ಏನೋ ಹೊಟ್ಟೆ ಹಸಿತಾ ಇದೆ, ನಾವು ತಿನ್ನಲೇಬೇಕು ಅಂತಂದಾಗ ಹಣ್ಣು ಏನನ್ನ ತಿನ್ಬೋದು, ನೀರು ಕುಡಿಬೋದು. ನನ್ನ ಕೈಲಿ ನೋಡ್ತೀನಿ ನಾನು, ಅಂದರೆ ಏನೂ ಸೇವನೆ ಮಾಡಬಾರ್ದು ಅಂತಲೇ ಡಿಸೈಡ್ ಮಾಡ್ಕೊಂಡಿದ್ದೀನಿ, ನೀರು ಕುಡಿಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಕೈಲಿ ಎಷ್ಟು ಸಾಧ್ಯ, ಹೆಂಗೆ ಸಾಧ್ಯನೋ ಹಂಗೆ ಮಾಡ್ಬೋದು. ಯಾವುದೇ ರೀತಿ ಸ್ಟೋವ್ ಮೇಲೆ ಬಿಸಿ ಮಾಡಿರುವಂಥದ್ದು ಏನು ತೊಗೊಳ್ಬಾರ್ದು. ಹಣ್ಣು ಏನೋ ಒಂದು ಬಾಳೆಹಣ್ಣು ಅದು ತಿನ್ಕೊಬೋದು. ಆಗೋದೇ ಇಲ್ಲ ಅಂತಂದಾಗ ಒಂದು ಬಾಳೆಹಣ್ಣು ತಿನ್ಕೊಬೋದು. ಆ ಥರನೂ ಮಾಡ್ಬೋದು. ಇಡೀ ದಿನ ಉಪವಾಸ ಇರುವಂಥದ್ದು. ನೆಕ್ಸ್ಟ್ ಡೇ ಇನ್ನು ಪೂಜೆ ಮಾಡಿ ಪುನಃ ದೇವ್ರ ಹತ್ರ ಸ್ವಲ್ಪ ಪ್ರಸಾದ ನೈವೇದ್ಯಕ್ಕೆ ಇಟ್ಟು ನಾವು ಆ ಪ್ರಸಾದನ ತಿನ್ಬೋದು. ಪ್ರಸಾದ ಮಿಕ್ಕಿರುತ್ತಲ್ವ, ಅದನ್ನು ನೆಲದಲ್ಲಿ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಬಾಳೆ ಎಲೆದ ಮೇಲೆ ಹಾಕಿ ಸಹ ತಿನ್ಬೋದು. ಸೊ ಈ ರೀತಿ ನಾನು ಏಕಾದಶಿ ವ್ರತನ ಮಾಡ್ತಾಯಿದ್ದೀನಿ. ಸೊ ಈಗ ಸ್ಟಾರ್ಟ್ ಮಾಡಿದ್ದೀನಲ್ವ, ಹಾಗೆ ನಿಮ್ಮ ಜೊತೆಲೂ ಶೇರ್ ಮಾಡಿಕೊಂಡೆ. ನನಗೆ ಗೊತ್ತಿರೋ ಅಷ್ಟು ನಿಮ್ಮ ಜೊತೇಲಿ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ರಾಯರು ಯಾವತ್ತೂ ಕೈ ಬಿಡಲ್ಲ ಅಂತ ಗೊತ್ತು. ಸೊ ಒಂದ್ಸಲ ಅಂದ್ಕೊಂಡಿದ್ದೀನಿ, ಅದು ಈಡೇರಲಿ ಅಂತ ಅಂದ್ಬಿಟ್ಟು ಪೂಜೆ ಮಾಡಿದ್ದೀನಿ, ನಿಮ್ಮ ಜೊತೆಲೂ ಶೇರ್ ಮಾಡ್ಕೊಂಡಿದ್ದೀನಿ. Thank you.